ಕಂಬ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ದಯವಿಟ್ಟು ನಮ್ಮ ಸನ್ಮಾನವನ್ನು ಸ್ವೀಕರಿಸಬೇಕು ಸರ್.
ಬಮ್ಮ ಬಮ್ಮ, ಬೇಗ ಬೇಗ ಬೇಗ. ಹಾಗೆ ಹತ್ರ ಬನ್ನಿ ಸರ್. ಸರ್, ಅವ್ರು ಕಾಣಲ್ಲ, ಒಂಚೂರು ಈ ಕಡೆ. ಹಾಂ, ರೆಡಿ ರೆಡಿ. ನೋಡಿ, ಬನ್ನಿ ಸರ್, ಮುಂದೆ ಬನ್ನಿ ಸರ್, ಮುಂದೆ.
ಸರ್, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ.
ಹಾಂ, ಓಕೆ. ಇಲ್ಲಿ ನೋಡಿ ಸರ್, ಇಲ್ಲಿ ಸರ್, ಕ್ಯಾಮ್ರಾ ನೋಡಿ.
ಮತ್ತೆ ಬರಲಿಲ್ಲ ಸೆಕೆಂಡ್.
ಹಾಗೆ ರೀ, ಹಾಗೆ ರೀ, ಹಾಗೆ ರೀ, ಹಾಗೆ ರೀ ಸರ್, ಹಾಗೆ ಇರಲಿ, ಹಾಗೆ ಇರಲಿ, ಹಾಗೆ ಇರಲಿ ಸರ್.
ಅದು ನಾನು ಬರಲಿಲ್ಲ. 15. ಇರಿ ಇರಿ ಸರ್, ಒಂದು ನಿಮಿಷ ಇರಿ ಸರ್, ಇನ್ನೂ ಒಂದು ನಾಲ್ಕು ಕ್ಲೋಸಪ್ ತೊಗೋಬೇಕು ಅವ್ರು ಸರ್.
ಒಂದು ನಿಮಿಷ ಕೊಡಿ, ಅವ್ರ ಕೇಳಿ ಒಂದು ಸ್ವಲ್ಪ ಇರಿ ಸರ್. ಇಲ್ಲಿ ಇಲ್ಲಿ
ಇರಿ, ಒಂದು ಸೆಕೆಂಡ್.
ಹಾಗೆ ರೀ ಸರ್, ಹಾಗೆ ಹಾಗೆ ಕಳಿಸ್ಬಿಡಿ ಅವ್ರನ್ನ. ಕಳಿಸ್ಬಿಡ್ಲಾ?
ಹಾಂ.
ಒಂದು ನಿಮಿಷ ಸರ್, ಹಂಗೆ ಇರಲಿ ಅವರು. ಸರ್, ಒಂದು ಕೊಡಿ, ಅವ್ರ ಕೈಲಿ ಕೊಡಿ.
ಸರ್, ಅವರೊಬ್ಬರೇ ಹಂಗೆ ಇರಲಿ, ನೀವೆಲ್ಲ ಸರ್.
ಅಲ್ಲ ಅಲ್ಲ, ಒಂದು ಫೋಟೋ, ಒಂದು ಫೋಟೋ ಚೂರು ಸರ್. ಅಲ್ಲ ಅಲ್ಲ, ಈ ಕಡೆ, ಈ ಕಡೆ. ಅಲ್ಲ, ಅವ್ರು ಸಿಂಗಲ್ ಸರ್, ಒಂಚೂರು ಈ ಕಡೆ ಬಂದ್ಬಿಡಿ.
ಒಬ್ಬರದೇ ಸಿಂಗಲ್ ನೀವು.